ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ವತಿಯಿಂದ ಜಿಲ್ಲಾಧಿಕಾರಿಗೆ ಮನವಿ. ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ಗ್ರಾಮದ ರೈತ ಬೆಳೆದ ಮೆಕ್ಕೆಜೋಳಕ್ಕೆ ದುಷ್ಕರ್ಮಿಗಳಿಂದ ಬೆಂಕಿ ಹಚ್ಚಿದ ಪರಿಣಾಮ ಸಂತ್ರಸ್ತರಿಗೆ ಪರಿಹಾರ ಒದಗಿಸಬೇಕೆಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀ ಡಾಕ್ಟರ್ ಸುನಿಲ್ ಎಂಎಸ್ ಅವರು, ಪ್ರಚಾರ ಸಮಿತಿ ಅಧ್ಯಕ್ಷರಾದ ಶ್ರೀ ರಿಯಾಜ್ ಆರ್ ಗದಗ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಯೂಸುಫ್ ಡಂಬಾಳ್, ಜಿಲ್ಲಾ ಅಧ್ಯಕ್ಷರಾದ ದಾಹೂನ್ ಖಾನ್ ಲೋಧಿ, ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ಸರೀಫ ಸಾಬಾ ವಾಲಿಕಾರ್. ಈ ಕಾರ್ಯಕ್ರಮದಲ್ಲಿ ಮುಂಚೂಣಿ ಘಟಕದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ಇವರಿಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಾವೇನು ಆ, ಒಂದು ಪತ್ರವನ್ನ ನೀಡಿದಿರಿ, ಇನ್ನ ಎಷ್ಟು ದಿನ ಆಗತ್ತೆ? ಬೆಳೆದು ನಿಂತಿರ್ತಕ್ಕಂಥ ಬೆಳೆನ ಕಟಾವು ಮಾಡಿ ಅವರು ಮಾರುಕಟ್ಟೆಗೆ ತಲುಪಿಸ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕಿಡಿಗೇಡಿಗಳು ಆಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂಥವ್ರಾಗಿರ್ಬೋದು, ಈ ತರ ಹಾನಿ ಮಾಡಿದ್ರೆ ಅದು ಒಂದ್ ಎಕರೆ ಅಲ್ಲ, ಐದ್ ಎಕರೆ ಅಲ್ಲ, ಹತ್ತು ಎಕರೆ ಅಲ್ಲ ಸರ್, ಸುಮಾರು ನೂರ್ ಎಕರೆ ಸರ್.
ಹ್ಮ್.
ಅವ್ರು ಬೆಳೆಗೆ ಒಂದು ಸಂಬಂಧಪಟ್ಟಂತೆ ಲೋನ್ ಮೇಲೆ
ಇಲ್ಲ, ಈಗ ಒಂದು ನಿಮಿಷ ಕರೆಕ್ಟ್ ಓದಿ ಹೇಳಿ ನನಗೆ. ಆಲ್ರೆಡಿ ನಾನು ಕಳಿಸಿದ್ದೀನಿ, ಆಲ್ರೆಡಿ ಹೋಗಿದೆ, ಸರ್ಕಾರಕ್ಕೆ ಹೋಗಿದೆ ನನ್ನ ತಿಳಿದ ಮಟ್ಟಿಗೆ.
ಹಾ
ಆ, ಅದನ್ನ ಬೇಕಾದ್ರೆ ಕಾಪಿ ಬೇಕಾದ್ರೆ ನಮ್ಮವ್ರು ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಕಾಪಿ ಕಾಪಿ ನಮ್ಮ ಹತ್ರನೇ ಇದೆ ಸರ್, ನೀವು ಕಳ್ಸಿಕೊಟ್ಟಿದ್ದಕ್ಕೆ ನಮ್ಮ ಹತ್ರನೇ ಇದೆ.
ಹಾ, ಆಯ್ತು,
ಇದು ಸಂಘಟನೆಯಿಂದ ಈ ಶಾಂತಿಯುತವಾಗಿ ಇವತ್ತೇನು ನಾವು ಪ್ರತಿಭಟನೆ ಮಾಡ್ಕೊಂಡು ಬಂದಿದೀವಿ, ತಮಗ್ ಮನವಿ ನೀಡ್ತಾ ಇದೀವಿ, ಇದು ಶಾಂತಿಯುತವಾಗಿರ್ತಕ್ಕಂಥದ್ದು.
ಓಕೆ, ನಾನು ಕಳ್ಸಿಕೊಡ್ತೇನೆ.
ಇದಕ್ಕೆ ಸರಿಯಾದಂತ ಉತ್ತರವನ್ನ ತಾವು, ತಮ್ಮ ವರ್ಗದವರು, ತಮ್ಮ ಇಲಾಖೆಯವರು ನೀಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಅಹೋರಾತ್ರಿ ಸತ್ಯಾಗ್ರಹನ ಇಲ್ಲಿನ ಹೊರಗಡೆ ಭಾಗದಲ್ಲಿ ವಿತ್ತು ಕಾನೂನಿನ ರಕ್ಷಣೆಯಲ್ಲಿ ನಾವು ಕುತ್ಕೊಂಡು ಪ್ರತಿಭಟಿಸ್ತೀವಿ ಅಂತ ಹೇಳಿಕ್ಕೆ ತಮ್ಗೆ ನಾವು ಮನವಿಯನ್ನ ತಲುಪಿಸ್ತಾ ಇದೀವಿ. ಆದಷ್ಟು ಬೇಗ ಇವರಿಗೆ ಪರಿಹಾರ ಮಾಡ್ಕೊಡ್ಬೇಕಾಗಿರೋದು ತಮ್ಗೆ ವರದಿಯನ್ನ ಮುಟ್ಟಿಸ್ತಾ ಇದೀವಿ ಸರ್.
Okay, thank you.
ಧನ್ಯವಾದ.
ಸರ್, ರೈತ ನಾಡಿನ ಅನ್ನದಾತ. ರೈತ ಏನ ನಮ್ಮೆಲ್ಲರ ಬೆನ್ನೆಲುಬು, ಅನ್ನ ನೀಡುವವ, ಜಗತ್ತಿಗೆ ಅನ್ನ ನೀಡ್ತಾನ. ಅವನಿಗೆ ಹಾನಿ ಆದರೆ ನಮಗ ಅನ್ನ ನೀಡೋರು ಯಾರು? ನೀವೇನ್ ತಿಂತೀರಾ, ನಾವೇನ್ ತಿಂತೀರಾ? ಅವನಿಲ್ಲ ಅಂದ್ರೆ ಏನ ಹೇಳಿ ಸರ್? ಅವ್ರಿಗೆ ಅನ್ಯಾಯ ಆದ್ರೆ ಆ ಎಲ್ಲ ಸರಿಪಡಿಸುವಂತ ಕೆ- ಕಾರ್ಯವನ್ನ ನೀವು ಮಾನ್ಯ ಅಧಿಕಾರಿಗಳಾಗ್ಲಿ ಸರ್ಕಾರದವರಾಗ್ಲಿ ಮಾಡ್ಬೇಕಾದದ್ದು ನಿಮ್ ಜವಾಬ್ದಾರಿ.
ಎಷ್ಟ್ ಲಕ್ಷ ಲೋನ್ ಮಾಡ್ಸಿದ್ರಪ್ಪ ಬೆಳೆಗೆ?
ಅಲ್ಲ, ಈಗ
ಇಪ್ಪತ್ತ? ಮಾಧ್ಯಮದವ್ರು ಇದ್ರೆ ಜೋರಾಗಿ ಹೇಳ್ಬೇಕು. ಇಪ್ಪತ್ತೈದು ಲಕ್ಷ ಬ್ಯಾಂಕಿಂದ ಸಾಲ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ತೆಗ್ದಿದ್ದೀರಿ. ಆ ಇಪ್ಪತ್ತೈದು ಲಕ್ಷ ಅಲ್ದೇನೆ ಅವ್ರ ಕೈಯಿಂದನೂ ಕೂಡ ಏನ್ ಮಾಡಿದ್ದಾರೆ, ಹೂಡಿಕೆ ಮಾಡಿದ್ದಾರೆ. ಹತ್ತತ್ರ ನಲವತ್ತೈದು ಲಕ್ಷ ಅವ್ರಿಗೆ ಇವತ್ತು. ಅಂದ್ರೆ ಅವ್ರೇನು ಬೆಳೀಲಿಕ್ಕೆ ಮತ್ತೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದ್ ವರ್ಷ ಏನ್ ನಿರಂತರವಾಗಿ ಅವರು ಶ್ರಮ ವಹಿಸಿದ್ರು, ನಲವತ್ತೈದು ಲಕ್ಷ ಅವ್ರಿಗೆ ಏನಾಗಿದೆ, ನಷ್ಟ ಆಗಿದೆ ಇವತ್ತು. ಆ ಬೆಳೆಯ ಒಂದು ಪರಿಹಾರ ಸ- ಒಂದು ಸಂಕಷ್ಟದ ಟೋಟಲ್ ಅಮೌಂಟ್ ಒಂದು ಕೋಟಿ ಹತ್ತತ್ರ ಇದೆ.
ಆಯ್ತು, ಓಕೆ. ಈಗ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಕನ್ನಡ ಪರ ಯುವ ಸಂಘಟನೆ ಗದಗ ಜಿಲ್ಲಾ ಘಟಕ, ಈಗಾಗಲೇ ಡಾಕ್ಟರ್ ಸುನಿಲ್ ಎಂ ಎಸ್ ರಾಜ್ಯಾಧ್ಯಕ್ಷರು, ಶ್ರೀಯುತ ದಾವೂದ್ ಖಾನ್ ಲೋಧಿ ಜಿಲ್ಲಾಧ್ಯಕ್ಷರು ಈಗಾಗಲೇ ಸಲ್ಲಿಸಿರ್ತಕ್ಕಂಥ ಮನವಿಯನ್ನ ಈಗಾಗಲೇ ಈ ಮುಂಚೆನೆ ನಾವು ಜಿಲ್ಲಾಧಿಕಾರಿ ಮನವಿ ಸಲ್ಲಿಕೆ ಆಗಿತ್ತು. ಈಗಾಗಲೇ ನಾವು ಸರ್ಕಾರಕ್ಕನ್ನ ಕಳಿಸಿದ್ವಿ ಮತ್ತು ಎಸ್ ಪಿ ಅವರಿಗೆ ಈಗಾಗಲೇ ಇದನ್ನ ಬಗ್ಗೆ ನಾನು ತನಿಖೆ ಮಾಡ್ಲಿಕ್ಕೆ ಕಳಿಸಿದ್ವಿ.
ಹಾ ಸರ್,
ಈಗ ಆದ್ರೂ ಸಮೇತ ತಮ್ಮ ಸಂಘಟನೆಯಿಂದ ಕೊಟ್ಟಿರೋದ್ರಿಂದ ನಾವು ಸರ್ಕಾರಕ್ಕೆ ಸಲ್ಲಿಸುವಂತ ವ್ಯವಸ್ಥೆಯನ್ನ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳುವಂತ ವ್ಯವಸ್ಥೆ.
ದಯಮಾಡಿ ಮಾಡ್ಕೊಡಿ ಸರ್.
ಅದ್ರಲ್ಲಿ ಸಮಯ ಆಗ್ಬಾರ್ದ್ರಿ. ಯಾಕಂತಂದ್ರೆ ಇದು ರೈತರ ಪರಿಸ್ಥಿತಿ ಐತ್ರಿ. ಇದ್ರೊಳಗ್ ಸಮಯ ಅಂತ ತೆಗೆದುಕೊಳ್ಬಾರ್ದ್ರಿ.
ಸರ್, ಆದಷ್ಟು.
ನೀವು ನೋಡ್ತಾ ಇರ್ಬೋದ್ರಿ ಎಷ್ಟ್ ರೈತರುಗಳು ಸಾವನ್ನಪ್ತಿದಾರ ಅಂತ ಹೇಳ್ರಿ.
ಸರ್, ಒಂದು ಇನ್ನೊಂದು ನೋಟಿಸ್ ಇದೆ.
ಆ ಒಂದ್ ಕಾರಣಕ್ಕೆ ನೀವು ಆಗ್ಬಾರ್ರಿ.
ಈಗ ಇಲ್ಲಿ ಯಾವುದೇ ಆದಂತ ಒಂದು ಸಾರ್ವಜನಿಕ ಸಭೆಗಳಿಗೆ, ಸಂಘಟನೆಗೆ ವರದಿಗಳನ್ನ ನೀಡ್ತಾ ಇಲ್ಲ. ಆ ವಿಚಾರವಾಗೂ ಇನ್ನೊಂದು ಮನವಿಯನ್ನ ತಮ್ಮೊಟ್ಟಿಗೆ ಹಂಚ್ಕೋತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ನಂಬರ್ಗಳಿಗೆ ದಯಮಾಡಿ ಸಂದೇಶವನ್ನ ನೀಡಬೇಕು ಅಥವಾ ತಮ್ಮ ಇಲಾಖೆಯಿಂದ ಕಾಗದ ಪತ್ರಗಳ ಮುಖಾಂತರ ಸಂದೇಶವನ್ನ ಮಾನ್ಯ ಜಿಲ್ಲಾಧ್ಯಕ್ಷರುಗಳಿಗೆ ತಾವು ತಲುಪಿಸ್ಕೊಡ್ಬೇಕು ಸರ್. ಧನ್ಯವಾದ ಸರ್. ಅದೊಂದು ಆಫೀಸ್ ಕಾಪಿ ತಗೊಂಡ್ಬಿಟ್ರಿ ಅದು.
ವರದಿ Iman Saba Soratur, U K twenty seven news, Gadag.